Hello everyone, welcome to Anushruthi Art Zone. ಈರುಳ್ಳಿ ಹಾಗೆ ಆಲೂಗಡ್ಡೆಗಳನ್ನು ಬೇಗನೆ ಹಾಳಾಗಬಾರ್ದು ಅಂತ ಈ ಥರ ಹರಡಿ ಇಟ್ಟಿರ್ತೀವಿ ಅಲ್ವಾ, ಆದ್ರೂ ಎಷ್ಟೊಂದು ಸಲ ಇದು ಹಾಗೇ ಮೊಳಕೆ ಬಂದುಬಿಡುತ್ತೆ. ಹಾಗಾಗಬಾರ್ದು ಅಂದರೆ ನೀವು ಈ ಟಿಪ್ನ ಫಾಲೋ ಮಾಡಿ. ತುಂಬಾ ಸಿಂಪಲ್ ಟಿಪ್ ಇದು. ನೋಡಿ, ಈ ತರಹ ನ್ಯೂಸ್ ಪೇಪರ್ ಇರುತ್ತಲ್ವ, ಅದನ್ನು ಚಿಕ್ಕ ಚಿಕ್ಕ ತುಂಡುಗಳಾಗಿ ಮಾಡಿಕೊಂಡು ಈ ರೀತಿ ಮುದುಡಿ ಉಂಡೆ ಥರ ಮಾಡಿಬಿಡಿ. ಆ ನಂತರ ಇದನ್ನು ಆಲೂಗಡ್ಡೆ ಮಧ್ಯದಲ್ಲಿ ಹಾಗೆಯೇ ಈರುಳ್ಳಿ ಮಧ್ಯದಲ್ಲಿ ಹೀಗೆ ಇಡ್ತಾ ಹೋಗಿ. ಹೀಗೆ ಮಧ್ಯೆ ಮಧ್ಯೆ ಪೇಪರ್ ಇಡೋದ್ರಿಂದ ಈರುಳ್ಳಿ ಹಾಗೆ ಆಲೂಗಡ್ಡೆಗಳಲ್ಲಿ ತೇವಾಂಶ ಉಳಿಯೋದಿಲ್ಲ, ಅದರಿಂದ ಬೇಗನೆ ಮೊಳಕೆ ಬರೋದಿಲ್ಲ. ಕೆಲವೊಮ್ಮೆ ರೇಟ್ ಕಡಿಮೆ ಇದ್ದಾಗ ಈರುಳ್ಳಿ ಇಂಥದನ್ನೆಲ್ಲ ತುಂಬ ತಂದು ಸ್ಟಾಕ್ ಇಟ್ಕೊಂಡು ಬಿಡ್ತೀವಿ ಅಲ್ವಾ, ಆ ಟೈಮ್ನಲ್ಲಿ ಈ ಟಿಪ್ಸ್ ತುಂಬಾ ಉಪಯೋಗಕ್ಕೆ ಬರುತ್ತೆ. ನೆಕ್ಸ್ಟ್ ನೋಡಿ, ಈ ತರಹ ತುರಿಮಣೆ ಎಲ್ಲರೂ ಉಪಯೋಗಿಸ್ತಿರ್ತೀವಿ ಅಲ್ವಾ, ಉಪಯೋಗಿಸಿ ಉಪಯೋಗಿಸಿ ಮಂಡಾಗ್ಬಿಟ್ಟಿರುತ್ತೆ, ಅದರ ಶಾರ್ಪ್ನೆಸ್ ಕಡಿಮೆ ಆಗೋಗಿರುತ್ತೆ. ಚಾಕು ಆದರೆ ಸಾಣೆ ಹಿಡಿದು ಶಾರ್ಪ್ ಮಾಡಿಸ್ಬಹುದು, ಆದರೆ ತುರಿಮಣಿನ ಏನು ಮಾಡಬಹುದು ಗೊತ್ತಾ? ಅದಕ್ಕೆ ನೋಡಿ, ಈ ತರಹ ಗಾಜಿಂದು ಅಥವಾ ಪಿಂಗಾಣಿಯ ಕಪ್ ಇರುತ್ತಲ್ವ, ಅದರ ಹಿಂಭಾಗದಿಂದ ಈ ರೀತಿಯಾಗಿ ತುರಿಮಣೆ ಮೇಲೆ ತುರಿಯೋ ರೀತಿ ಅದನ್ನು ಮೂವ್ ಮಾಡ್ತಾ ಹೋಗಬೇಕು. ನೋಡಿ, ಹೀಗೆ ಯಾವ ರೀತಿ ಇದರಲ್ಲಿ ಏನನ್ನಾದರೂ ತುರಿತೀವಲ್ವ ಅದೇ ಡೈರೆಕ್ಷನಲ್ಲಿ ಮಾಡಬೇಕು. ಈ ತರಹ ಉಲ್ಟಾ ಎಲ್ಲ ಹಿಡಿದ್ರೆ ಏನೂ ಪ್ರಯೋಜನ ಇಲ್ಲ. ಸೊ ಒಂದೇ ಡೈರೆಕ್ಷನ್ನಲ್ಲಿ ನೀವು ಕಪ್ನ ಈ ತರಹ ಮಾಡೋದ್ರಿಂದ ತುರಿಮಣೆ ಶಾರ್ಪ್ ಆಗುತ್ತೆ. ಈ ತರಹ ಚಿಕ್ಕ ತುರಿಮಣೆ ಮಾತ್ರ ಅಲ್ಲ, ರೆಗ್ಯುಲರ್ ಬಳಸುವಂತಹ ದೊಡ್ಡ ತುರಿಮಣೆಗೂ ಕೂಡ ಈ ಟಿಪ್ಸ್ನ ಫಾಲೋ ಮಾಡಬಹುದು. ಇಷ್ಟಾದ ಮೇಲೆ ಇದನ್ನು ಸ್ವಚ್ಛವಾಗಿ ತೊಳೆದ್ಬಿಟ್ಟು ಆ ನಂತರನೇ ಉಪಯೋಗಿಸಿ. ನೆಕ್ಸ್ಟ್ ಟಿಪ್ ನೋಡಿ, ಟೀ ಮಾಡಿದ ನಂತರ ಟೀ ಸೋಸುವಂತಹ ಜಾಲರಿನಲ್ಲೇ ಈ ರೀತಿ ಕೆಲವೊಂದು ಸಲ ಟೀ ಪುಡಿನ ಬಿಟ್ಟು ಬಿಡೋದ್ರಿಂದ ಅದು ಹಾಗೇನೆ ಉಳಿದು ಕಲೆ ಆಗಿಬಿಟ್ಟಿರುತ್ತೆ. ಇದನ್ನೀಗ ನಾವು ಹೇಗೆ ಸ್ವಚ್ಛ ಮಾಡ್ಕೋಬಹುದು ಗೊತ್ತಾ? ಇದಕ್ಕೆ ನಿಮಗೆ ಸ್ವಲ್ಪ ಬೇಕಿಂಗ್ ಸೋಡಾ ಬೇಕಾಗುತ್ತೆ. ಇದಂತೂ ಮನೆಯಲ್ಲಿ ಇದ್ದೇ ಇರುತ್ತೆ ಅಲ್ವಾ. ಒಂದು ಅರ್ಧ ಸ್ಪೂನ್ ಬೇಕಿಂಗ್ ಸೋಡಾ ತೊಗೊಂಡ್ಬಿಟ್ಟು ನೋಡಿ, ಈ ತರಹ ಟೀ ಸೋಸುವ ಜಾಲರಿ ಮೇಲೆ ಪೂರ್ತಿಯಾಗಿ ಉದುರಿಸ್ಕೊಳ್ಳಿ. ನಂತರ ಒಂದು ವೇಸ್ಟ್ ಆಗಿರುವಂತಹ ಬ್ರಷ್ ತೊಗೊಂಡ್ಬಿಟ್ಟು ನೋಡಿ, ಹೀಗೆ ಸೋಡಾ ಪುಡಿನ ಟೀ ಸೋಸುವ ಜಾಲರಿ ಮೇಲೆ ಉಜ್ಜುತ್ತಾ ಹೋಗಿ. ಅದು ಡ್ರೈ ಅನಿಸಿದರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬಹುದು. ಅದ್ರ ಜೊತೆಗೆ ವೇಸ್ಟ್ ಆಗಿರೋ ಬ್ರಷ್ನಿಂದ ಚೆನ್ನಾಗಿ ಉಜ್ಜುತ್ತಾ ಹೋಗಬೇಕು. ಕೆಲವೊಂದು ಸಲ ಬೆಳಗಿನ ಗಡಿಬಿಡಿನಲ್ಲಿ ಟೀ ಮಾಡಿದ ತಕ್ಷಣ ಇದನ್ನು ತೊಳೆಯೋಕ್ಕಾಗಿರೋದಿಲ್ಲ, ಹಾಗೆ ಉಳಿದಾಗ ಇದರಲ್ಲಿ ಕಲೆ ಆಗಿಬಿಟ್ಟಿರುತ್ತೆ.
ಇಷ್ಟಾದ ಮೇಲೆ ನೋಡಿ, ಇದಕ್ಕೆ ನೀರಿನಿಂದ ತೊಳೆದ್ಬಿಡಿ. ಈ ಪಾತ್ರೆಯಲ್ಲಿ ಉಳಿದಿರೋ ನೀರು ನೋಡಿದರೆ ನಿಮಗೆ ಗೊತ್ತಾಗ್ತಾ ಇದೆ ಇದರದೆಲ್ಲ ಕಲೆ ಹೇಗೆ ಬಿಟ್ಕೊಂಡಿದೆ ಅಂತ. ಆದ್ರೂ ಜಾಲರಿ ಪೂರ್ತಿಯಾಗಿ ಸ್ವಚ್ಛ ಆಗಿಲ್ಲ, ಇನ್ನೊಂದು ಸ್ಟೆಪ್ ಬಾಕಿ ಇದೆ. ನೆಕ್ಸ್ಟ್ ನೀವು ಒಂದು ಪಾತ್ರೆಯಲ್ಲಿ ನೀರು ಬಿಸಿ ಮಾಡೋದಕ್ಕೆ ಇಟ್ಕೊಳ್ಳಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬೇಕು. ಅರ್ಧ ಚಮಚದಷ್ಟು ಸೇರಿಸಿದ್ರೆ ಸಾಕಾಗತ್ತೆ. ಈಗ ಇದರೊಳಗಡೆ ಈ ಜಾಲರಿನ ಹಾಕಿಬಿಡಿ. ಸ್ವಲ್ಪ ಹೊತ್ತು ಕುದಿಸ್ಬೇಕು. ಮೂರರಿಂದ ಐದು ನಿಮಿಷ ಕುದಿಸಿದ್ರೆ ಸಾಕಾಗುತ್ತೆ ನೋಡಿ. ಇದು ನೀರು ಕುದೀತಿದ್ದ ಹಾಗೇನೆ ಇದರಲ್ಲಿ ಉಳಿದಿರೋಂತಹ ಸೈಡ್ನಲ್ಲಿ ಸೇರಿದ್ದ ಎಲ್ಲ ಟೀ ಪುಡಿ ಕೂಡ ಹೊರಗೆ ಬಂದಿದೆ ನೋಡಿ. ಈಗ ಗ್ಯಾಸ್ನ ಆಫ್ ಮಾಡಿಕೊಂಡು ನಂತರ ಈ ನೀರನ್ನು ಸಿಂಕಲ್ಲಿ ಚೆಲ್ಕೊಂಡ್ಬಿಡಿ. ಆಮೇಲೆ ಈ ಜಾಲರಿನ ನೀವು ಸೋಪ್ ಹಚ್ಚಿ ತೊಳಿಬಹುದು. ಇಲ್ಲಿ ನೋಡಿ, ನಾನು ಇದರ ಮೇಲೇ ಒಂದೆರಡು ಹನಿ ಸೋಪನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಯಾವಾಗ್ಲೂ ಸ್ಟೀಲ್ ಜಾಲರಿನ ಈ ತರಹ ಸ್ಟೀಲ್ ಸ್ಕ್ರಬ್ಬರ್ನಲ್ಲಿ ಯಾವತ್ತೂ ಉಜ್ಜಬೇಡಿ. ಇದರ ತಂತಿಗಳು ಈ ತೂತ್ನಲ್ಲಿ ನಡುವೆ ಸಿಕ್ಕಿ ಹಾಕಿಕೊಳ್ಳೋ ಚಾನ್ಸಸ್ ಇರುತ್ತೆ. ಬೆಸ್ಟ್ ಅಂದರೆ ನೀವು ಒಂದು ತೆಂಗಿನ ಜುಟ್ಟಿನಿಂದ ಈ ತರಹ ಕ್ಲೀನ್ ಮಾಡ್ಕೋಬಹುದು. ಹೀಗೆ ತೆಂಗಿನ ಜುಟ್ಟಿನಿಂದ ಸ್ವಲ್ಪ ಉಜ್ಜಿಕೊಂಡ ನಂತರ ನೋಡಿ ನೀರು ಹಾಕಿ ತೊಳೆದ್ಬಿಡಿ. ಇದು ಆಲ್ರೆಡಿ ನಾವು ಟೂತ್ ಬ್ರಷ್ಟಿಂದ ತಿಕ್ಕಿರೋದ್ರಿಂದ ಇದರಲ್ಲಿ ಮತ್ತೇನು ಹೆಚ್ಚಿಗೆ ಕಲೆ ಉಳಿದಿರೋದಿಲ್ಲ. ನೋಡಿ, ಈಗ ನಿಮಗೆ ಗೊತ್ತಾಗ್ತಾ ಇದೆ ಸ್ಟೀಲ್ನ ಟೀ ಸೋಸುವ ಜಾಲರಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ. ಈ ತರಹ ನೀವು ವಾರಕ್ಕೆ ಒಂದು ಸಲ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಿಮ್ಮೆಲ್ಲರಿಗೂ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ಮರಿದೆ ಲೈಕ್ ಮಾಡಿ, ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ಹಾಗೇನೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಧನ್ಯವಾದಗಳು.